ನಮಸ್ಕಾರ ಎಲ್ಲರಿಗೂ. ಇದು ರಕ್ಷಾಬಂಧನದ ಮಿನಿ ವ್ಲಾಗ್ ಆಗಿರುತ್ತೆ. ನಾವಿಬ್ಬರು ರಕ್ತ ಹಂಚ್ಕೊಂಡೇನು ಹುಟ್ಟಿಲ್ಲ, ಆದರೆ ಇವನು ನನ್ನ ತಮ್ಮನೇ. ಅಣ್ಣ ತಮ್ಮ ಅನ್ನೋ ಸ್ಥಾನನ ಯಾರ್ಯಾರಿಗೋ ಸುಮ್ಮ ಸುಮ್ಮನೆ ಕೊಡೋಕ್ಕಾಗಲ್ಲ. ಅಷ್ಟೇ ಪ್ರೀತಿ ವಾತ್ಸಲ್ಯ ಕಷ್ಟ ಸುಖ ಹಂಚ್ಕೊಂಡಿರೋದ್ರಿಂದ ಮಾತ್ರ ಅಣ್ಣ ಅಕ್ಕ ತಮ್ಮ ಅನ್ನೋ ಬಾಂಧವ್ಯ ಬರೋದು. ನಮ್ಮ ಅತ್ತಿಗೆನೂ ಅವ್ರ ತಮ್ಮದಿರಿಗೆ ರಾಖಿ ಕಟ್ಟೋಕ್ಕೆ ಅಂತ ಬಂದರು. ರಾಖಿ ಕಟ್ಟಿ ಸಿಹಿ ತಿನ್ನಿಸಿ ನಾವೆಲ್ಲ ಒಂದು ಪ್ಲ್ಯಾನ್ ಮಾಡಿದ್ವಿ ಫಿಲಮ್ಗೆ ಹೋಗೋಣ ಅಂತ. ಆ ಫಿಲಮ್ ಹೆಸರೇ ಸು ಫ್ರಮ್ ಸೋಗೆ. ನಮ್ಮ ಅರ್ಕಲಗೂಡಲ್ಲಿ ಥಿಯೇಟ್ರ್ ಇಲ್ಲ, ಹಾಗಾಗಿ ನಿಯರ್ ಬೈ ಯಾವುದಾದ್ರೂ ಥಿಯೇಟರ್ಗೆ ಹೋಗ್ಬೇಕಾಗತ್ತೆ. ಇಲ್ಲ ಹಾಸನ್ಗೆ ಹೋಗಬೇಕು, ಇಲ್ಲ ಹೊಳೆ ನರಸೀಪುರ ಹೋಗಬೇಕು. ಹಾಗಾಗಿ ನಾವು ಹೊರಟಿದ್ದೆ ಹೊಳೆ ನರಸೀಪುರಕ್ಕೆ. ಫಿಲಮ್ ಅಂತೂ ತುಂಬ ಚೆನ್ನಾಗಿತ್ತು. ನಾವು ತುಂಬ ವರ್ಷಗಳೇ ಆಗಿತ್ತು ಫ್ಯಾಮಿಲಿ ಎಲ್ಲ ಈ ಥರ ಕೂತು ಒಟ್ಟಿಗೆ ಫಿಲಮ್ ನೋಡಿದ್ದು. ರಾಜ್ ಬಿ ಶೆಟ್ಟಿ ಆ್ಯಕ್ಟಿಂಗ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಅದರಲ್ಲೂ ರವಿ ಅಣ್ಣನ ಕ್ಯಾರೆಕ್ಟರ್ ಅಂತೂ ತುಂಬಾ ಇಷ್ಟ ಆಯಿತು. ಪ್ರತಿಯೊಬ್ಬರಿಗೂ ಜನಮನ ಗೆದ್ದಂಥ ಪಾತ್ರ ಅಂದರೆ ರವಿ ಅಣ್ಣ. ಹೀರೋ ಅಂದರೆ ಬಾಡಿ ಬಿಲ್ಡ್ ಮಾಡಿರಬೇಕು, ಹೈಟು ಫಿಟ್ಟು ಎಲ್ಲ ಇರಬೇಕು ಅನ್ನೋದನ್ನು ಸುಳ್ಳು ಮಾಡಿರೋ ಅಂಥ ಫಿಲಮ್ ಇದು. ಫಿಲಮ್ ಮುಗಿಸಿ ಎಲ್ಲರೂ ಅಮ್ಮನ ಮನೆಗೆ ಬಂದ್ವಿ. ಅಮ್ಮ ಒಳ್ಳೆ ಬಾಡೂಟ ಮಾಡಿದರು. ಶ್ರಾವಣ ಶನಿವಾರ ಬಾಡೂಟ ಮಾಡಿದ್ದಾರೆ ಅಂತ ಬೈಕೋಬೇಡಿ, ನಾವು ತಿಂತೀವಿ. ಇದಾಗಿತ್ತು ನನ್ನ ಮಿನಿ ವ್ಲಾಗ್. Thank you.